ಎಲ್ಲರಿಗೂ ನಮಸ್ಕಾರ. ಇದು ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat. ಅಂತೂ ಇಂತೂ ಬಸವರಾಜ ಬೊಮ್ಮಾಯಿಯವರ ಸಚಿವ ಸಂಪುಟದ ವಿಸ್ತರಣೆ ಆಗಿದೆ. 3 ದಿನಗಳ ಸತತ ಪ್ರಯತ್ನದ ನಂತರ ಇವತ್ತು ಸಂಜೆ 29 ಜನ ಸಚಿವರು ಪ್ರಮಾಣ ವಚನವನ್ನು ಸ್ವೀಕರಿಸಿದರು. ಆದರೆ ಈ ಪ್ರಮಾಣ ವಚನ ಸ್ವೀಕರಿಸುವುದಕ್ಕಿಂತ ಮೊದಲು ಹಲವು ರೀತಿಯ ಬೆಳವಣಿಗೆಗಳು ನಡೆದು, ನಾಟಕಗಳು ನಡೆದು, ಬೆದರಿಕೆಗಳನ್ನು ಒಡ್ಡಲಾಯಿತು. ಅಲ್ಟಿಮೇಟ್ಲಿ ಸಚಿವ ಸಂಪುಟದ ವಿಸ್ತರಣೆ ಆಯಿತು. ಏನದು ಬೆದರಿಕೆ ಒಡ್ಡಿದ್ದು, ಯಾರು ಒಡ್ಡಿದ್ದು ಬೆದರಿಕೆ, ಯಾರು ಯಾರಿಗೆ ಮಾಡಿದ್ರು, ಒಟ್ಟಾರೆ ಇಡೀ ಈ ಒಂದು ಪ್ರಹಸನ ಇದೆಯಲ್ಲ, ಈ ಪ್ರಹಸನ ಪ್ರಾರಂಭವಾಗಿ ಈಗ ಒಂದು ಹಂತಕ್ಕೆ ಬಂದು ನಿಂತಿದ್ದು ಹೇಗೆ? ಪ್ರಾಯಶಃ ಪಕ್ಷದ ವರಿಷ್ಠರು ಇದನ್ನು ನಿರೀಕ್ಷಿಸಿರಲಿಲ್ಲ. BJP ವರಿಷ್ಠರು ಇನ್ನೇನನ್ನು ನಿರೀಕ್ಷಿಸಿದ್ರೋ ಆಗಿದ್ದು ಇನ್ನೊಂದು. ಒಟ್ಟಾರೆ ಆಗಿದ್ದೇನು ಅಂತ ಅಂದರೆ, ಯಡಿಯೂರಪ್ಪನವರ ಒತ್ತಡಕ್ಕೆ ಭಾರತೀಯ ಜನತಾ ಪಕ್ಷದ ವರಿಷ್ಠರು ಮಣಿದಿದ್ದಾರೆ. 56 ಇಂಚಿನ ಎದೆ ಕೂಡ ಯಡಿಯೂರಪ್ಪನವರ ದಾಷ್ಟ್ಯದ ಮುಂದೆ ನಿಲ್ಲೋದಕ್ಕೆ ಸಾಧ್ಯ ಆಗಿಲ್ಲ. ಸೊ ಇದರ ಸ್ವಲ್ಪ ಹಿಂದೆ ಹೋಗಿ ನಾವು ನೋಡಬೇಕು. ಸನ್ಮಾನ್ಯ ಗೌರವಾನ್ವಿತ ಯಡಿಯೂರಪ್ಪನವರು ಕಂಡ್ರೆ BJP ವರಿಷ್ಠರಿಗೆ ಮೊದಲಿನಿಂದಲೂ ಅಂತಹ ಪ್ರೇಮವಾಗಲಿ, ವಿಶ್ವಾಸವಾಗಲಿ, ಮೋಹವಾಗಲಿ ಯಾವುದೂ ಇಲ್ಲ. ಸೊ ಬಹಳಷ್ಟು ಸಂದರ್ಭಗಳಲ್ಲಿ ಯಡಿಯೂರಪ್ಪನವರ ವಿರುದ್ಧ ಕೆಲಸ ಮಾಡಿದ್ದು ಭಾರತೀಯ ಜನತಾ ಪಕ್ಷದ ವರಿಷ್ಠ ಮಂಡಳಿಯೇ ಅನ್ನೋದು ಕೂಡ ಈಗ ಸ್ಪಷ್ಟವಾಗಿದೆ. ಸೊ ಯಡಿಯೂರಪ್ಪ ಏನು JDS ಮತ್ತು ಕಾಂಗ್ರೆಸ್ ಶಾಸಕರನ್ನು ಒಡೆತಂದು ಸರ್ಕಾರ ತರುವುದಕ್ಕೆ ಯಶಸ್ವಿಯಾದರೂ ಈ ಯಶಸ್ಸನ್ನು BJP ವರಿಷ್ಠರು ನಿರೀಕ್ಷಿಸಿರಲಿಲ್ಲ. ಅದರ ಜೊತೆಗೆ ಯಡಿಯೂರಪ್ಪನವರು ಮತ್ತೆ ಮುಖ್ಯಮಂತ್ರಿ ಮಾಡುವ ಮನಸ್ಸು ಕೂಡ BJP ವರಿಷ್ಠರಿಗೆ ಮತ್ತು ರಾಷ್ಟ್ರೀಯ ಸ್ವಯಂ ಸೇವಕ ಸಂಘಕ್ಕೆ ಇರಲಿಲ್ಲ. ಯಡಿಯೂರಪ್ಪ RSSನಿಂದ ಬಂದವರು ನಿಜ, ಆದರೆ ಅವರ ವ್ಯಕ್ತಿತ್ವ ಇದೆಯಲ್ಲ, ಅದನ್ನು ಜೀರ್ಣಿಸಿಕೊಳ್ಳುವುದಕ್ಕೆ RSSಗೆ ಕಷ್ಟ ಆಗ್ತಾಯಿತ್ತು. ಯಾಕೆಂದರೆ ಯಡಿಯೂರಪ್ಪ ಕೋಮುವಾದಿ ಆಗಿರಲಿಲ್ಲ ಅನ್ನೋದು ನಿಜ. ಹಾಗೆ ರೈತರ ಚಳವಳಿಯ ಮೂಲಕ ಬೆಳೆದು ಬಂದು ರೈತರ ಬೆಂಬಲವನ್ನು BJPಗೆ ಕ್ರೋಢೀಕರಿಸಿಕೊಟ್ಟವರು ಕೂಡ ಯಡಿಯೂರಪ್ಪ. ಆದರೆ RSS agenda ಏನಿದೆ, ಆ ಎಜೆಂಡಾವನ್ನು ಅವರು ಇಂಪ್ಲಿಮೆಂಟ್ ಮಾಡ್ತಿರಲಿಲ್ಲ. ಯಡಿಯೂರಪ್ಪ ಭ್ರಷ್ಟಾಚಾರದಲ್ಲಿ ನಿರತರಾಗಿದ್ದರು, ಅದೆಲ್ಲ ಇನ್ನೊಂದು ಚಾಪ್ಟ್ರು. ಅವರು ಭ್ರಷ್ಟಾಚಾರದ ಬಗ್ಗೆ BJP ವರಿಷ್ಠರಿಗೂ RSSಗೂ ಇರೋ ಸಿಟ್ಟಿಗಿಂತ ತಮ್ಮ ಎಜೆಂಡಾವನ್ನು ಇವರು ಅನುಷ್ಠಾನಗೊಳಿಸುತ್ತಿಲ್ಲ ಅನ್ನುವ ಸಿಟ್ಟಿತ್ತಲ್ಲ, ಆ ಸಿಟ್ಟು ಅವರಿಗೆ ಜಾಸ್ತಿ ಇತ್ತು. ಆದರೂ ಕೂಡ ಅನಿವಾರ್ಯವಾಗಿ ಯಡಿಯೂರಪ್ಪನವರನ್ನು ಮುಖ್ಯಮಂತ್ರಿ ಮಾಡಲಾಗಿತ್ತು. ಸೊ ಮುಖ್ಯಮಂತ್ರಿಯನ್ನು ಮಾಡಿದ ಸಂದರ್ಭದಲ್ಲೇ BJP ವರಿಷ್ಠರು ಒಂದು ಅವಧಿಯನ್ನು ಅವರಿಗೆ ನೀಡಿದ್ದರು.
2 ವರ್ಷಗಳ ಕಾಲ ನೀವು ಮುಖ್ಯಮಂತ್ರಿ ಆಗಿರ್ತೀರಿ, ನಂತರ ಬದಲು ಮಾಡ್ತೀವಿ. ಯಾಕೆಂದರೆ BJP ಈ 75 ವರ್ಷದ ಡೆಡ್ಲೈನ್ ಏನಿದೆ ಅದನ್ನು ಹಾಕಿ ಹಲವು ಹಿರಿಯ ತಲೆಗಳನ್ನು ಉರುಳಿಸಿಬಿಟ್ಟಿದ್ದರು ಮೋದಿ ಮತ್ತು ಶಾ. ಸೊ ಅದೇ ಏನು ಫಾರ್ಮುಲಾ ಇದೆ, ಆ ಫಾರ್ಮುಲಾದ ಮೂಲಕ ಯಡಿಯೂರಪ್ಪನವ್ರನ್ನ ಕಟ್ಟಿ ಹಾಕುವ ಒಂದು ಯೋಚನೆ BJP ವರಿಷ್ಠರಾಗಿತ್ತು. ಆದರೆ ಯಡಿಯೂರಪ್ಪನ ಒಳಗಡೆ ಒಂಥರ ರಿಬೆಲ್ ಆದ ಒಂದು ಗುಣ ಇದೆ. ಯಡಿಯೂರಪ್ಪ ಯಾವ ಸಂದರ್ಭದಲ್ಲಿ ಹೇಗೆ ರಿಬೆಲ್ ಆಗ್ತಾರೆ, ಯಾಕೆ ರಿಬೆಲ್ ಆಗ್ತಾರೆ ಅಂತ ಹೇಳೋದಕ್ಕೂ ಆಗಲ್ಲ. ಅದರ ಜೊತೆಗೆ ಎಲ್ಲವನ್ನು ಬಿಟ್ಟು ಎದ್ದು ಹೊಂಟೋಗ್ಬಿಡ್ತಾರೆ ಅವ್ರು ಪ್ರತಿಭಟನೆ ಮಾಡಿ. ಆ ಕಾರಣಕ್ಕಾಗಿ ಇಡೀ ಯಡಿಯೂರಪ್ಪನವನ್ನು ಇಳಿಸುವುದಕ್ಕೆ ಒಂದು ಷಡ್ಯಂತರ ದೆಹಲಿ ಮಟ್ಟದಲ್ಲಿ ನಡೆದಿತ್ತು. ಆ ಷಡ್ಯಂತರದ ಭಾಗವಾಗಿ ಯಡಿಯೂರಪ್ಪನವರ ಸಚಿವ ಸಂಪುಟದಲ್ಲಿದ್ದವರೇನೆ ಅವರ ವಿರುದ್ಧ ಒಂದು ಪ್ರತಿಭಟನೆಯನ್ನು, ಅವರನ್ನ ಇಳಿಸುವ ಯತ್ನವನ್ನು ಪ್ರಾರಂಭಿಸಿದರು. ಇದರಲ್ಲಿ ಬಹಳ ಮುಖ್ಯವಾಗಿ ಇರುವವರು ಮೂವರು. ಒಬ್ಬರು ಯತ್ನಾಳ್ ಅವರು, ಹಾಗೆಯೇ ಅರವಿಂದ್ ಬೆಲ್ಲದವರು. ಯತ್ನಾಳ್ ಮತ್ತು ಅರವಿಂದ್ ಬೆಲ್ಲದ್ ಅವರದೇ ಆದ ರೀತಿಯಲ್ಲಿ ಒಂದು ಯತ್ನವನ್ನು ನಡೆಸ್ತಿದ್ದರೆ, ಸಚಿವ ಸಂಪುಟದ ಒಳಗಡೆ ಇದ್ದು ಯೋಗೀಶ್ವರರು ಇನ್ನೊಂದು ರೀತಿಯ ಯತ್ನವನ್ನು ನಡೆಸ್ತಿದ್ರು. ಈ ಮೂವರು ಉದ್ದೇಶ ಯಡಿಯೂರಪ್ಪರನ್ನು ಇಳಿಸುವಂಥ ಒಂದು ವಾತಾವರಣವನ್ನು ಸೃಷ್ಟಿಸುವುದಾಗಿತ್ತು ಅಂತ. ಅದಕ್ಕಾಗಿ ಯತ್ನಾಳ್ ಸತತವಾಗಿ ಯಡಿಯೂರಪ್ಪನವರ ಮೇಲೆ ವಾಗ್ದಾಳಿ ನಡೆಸಿದ್ರು ಕೂಡ ಪಕ್ಷದ ವರಿಷ್ಠರು ಯಾವುದೇ ಕ್ರಮವನ್ನೇ ಕೈಗೊಳ್ತಿರಲಿಲ್ಲ. ಆಯಿತು, ಶಿಸ್ತಮಿತ್ತು, ನೋಡ್ತೀವಿ ನೋಡ್ತೀವಿ ಅಂತಿದ್ರು. ಇನ್ನೊಂದು ಕಡೆ ಅರುಣ್ ಸಿಂಗ್ ಅಂತ ಏನೋ ಉಸ್ತುವಾರಿ ಕೊನೆಯವರೆಗೆ ಎಂಥ ನಾಟಕಗಳನ್ನ ಮಾಡೋದು ಅಂದರೆ ಯಡಿಯೂರಪ್ಪ ನಾಯಕತ್ವ ಬದಲಾವಣೆ ಇಲ್ಲ, ಅವರು ದೊಡ್ಡ ನಾಯಕರು ಅಂತ ಹೇಳ್ತಾ ಬಂದರು. ಇದೆಲ್ಲ ಒಂದು ಲಾರ್ಜರ್ ಆದ ಗೇಮ್ ಪ್ಲ್ಯಾನ್ ಏನಿತ್ತು ಅದರ ಭಾಗ ಆಗಿತ್ತು. ಅದರಂತೆಯೇ ನಡ್ಡಾ ಅವರು, ನಡ್ಡಾಜಿ, ನಡ್ಡಾ ಗಡ್ಡ ದಡ್ಡ, all these people what they did. So ಅವರು ಎದುರುಗಡೆ ಯಡಿಯೂರಪ್ಪನವರ ಪರವಾಗಿ ಮಾತಾಡಿದಾಗ ಒಳಗಡೆ ಯಡಿಯೂರಪ್ಪನವರ ವಿರುದ್ಧ ಈ ಶಾಸಕರನ್ನ ಎತ್ಕಟ್ತಿದ್ರು. ಸೊ ಈ ಶಾಸಕರನ್ನ ಎತ್ತಿ ಕಟ್ಟಿ ಎತ್ತಿ ಕಟ್ಟಿ ಯಡಿಯೂರಪ್ಪ ರಾಜೀನಾಮೆ ನೀಡಬೇಕಾದ ಒಂದು ವಾತಾವರಣವನ್ನು ಸೃಷ್ಟಿಸಿದ್ದು BJP ವರಿಷ್ಠರು. ಆದರೆ ಅವರು ಅಂದುಕೊಂಡಿದ್ದೇ ಬೇರೆ. ಈ ಒತ್ತಡದಿಂದ ಈ ಬಾರಿ ಯಡಿಯೂರಪ್ಪ ರಾಜೀನಾಮೆ ಕೊಟ್ಟು ಹೊರಟೋಗ್ಬಿಡ್ತಾರೆ, ಸುಮ್ಮನಾಗ್ತಾರೆ ಅಂತ. ಆದರೆ ಅದು ಯಡಿಯೂರಪ್ಪನವ್ರ ಕ್ಯಾರೆಕ್ಟ್ರೇ ಅಲ್ಲ ನೋಡಿ. ಅವರು ಯಾವತ್ತು ರಾಜೀನಾಮೆ ಕೊಟ್ಟರೋ ಆವತ್ತೇನೆ ಮೊದಲ ಒಂದು ಹೊಡೆತವನ್ನು ಅವರು ವರಿಷ್ಠರಿಗೆ ಕೊಟ್ಟರು. ಅವರು ವಿದಾಯ ಭಾಷಣದಲ್ಲಿ ಹೇಳಿದರು, ನನಗೆ 2 ತಿಂಗಳುಗಳ ಕಾಲ ಸಚಿವ ಸಂಪುಟವನ್ನು ವಿಸ್ತರಿಸುವಂಥ ಅವಕಾಶವನ್ನು ವರಿಷ್ಠರಿಗೆ ಕೊಟ್ಟಿಲ್ಲ ಅಂತ. ಅದು ನೇರವಾಗಿ ವರಿಷ್ಠರ ಮೇಲಿನ ದಾಳಿಯಾಗಿತ್ತು, ಅದು ಮೋದಿ ಮೇಲಿನ ದಾಳಿಯಾಗಿತ್ತು, ಅದು ನಡ್ಡಾ ಮೇಲಿನ ದಾಳಿಯಾಗಿತ್ತು, ಅದು ಅಮಿತ್ ಶಾ ಮೇಲಿನ ದಾಳಿಯಾಗಿತ್ತು.
ಇಷ್ಟಕ್ಕೂ ಕೂಡ ಯಡಿಯೂರಪ್ಪ ಸುಮ್ಮನಾಗ್ತಾರೆ ಅಂತ ವರಿಷ್ಠರು ಅಂದ್ಕೊಂಡಿದ್ದರು. ಆದರೆ ರಾಜೀನಾಮೆ ಕೊಟ್ಟು ಬಂದ ಯಡಿಯೂರಪ್ಪ ಬೇರೆ ಬೇರೆ ರೀತಿಯ ಆಟಗಳನ್ನು ಆಡೋದಕ್ಕೆ ಪ್ರಾರಂಭ ಮಾಡಿದರು. ಅವರು ಷರತ್ತುಗಳನ್ನು ವಿಧಿಸಿದರು. ಸಚಿವ ಸಂಪುಟಕ್ಕೆ ತನ್ನ ಮಗನನ್ನೇ ತೆಗೆದುಕೊಳ್ಳಬೇಕು ಅಂತ ಉಪಮುಖ್ಯಮಂತ್ರಿ ಮಾಡಬೇಕು ಅಂತ ಕೂತ್ಬಿಟ್ರು. ಅದು ಎಲ್ಲಿವರೆಗೆ ಹೋಯಿತು ಅಂತಂದರೆ ಕೊನೆಗೆ BJP ವರಿಷ್ಠರು ಈ ಉಪಮುಖ್ಯಮಂತ್ರಿ ಹುದ್ದೆನೇ ಬೇಡಪ್ಪ ಅಂತ ಕೈ ಬಿಡಬೇಕಾಯ್ತು. ಇದು ಒಂದು ರೀತಿಯಲ್ಲಿ ಪಕ್ಷದ ವರಿಷ್ಠರು ಯಡಿಯೂರಪ್ಪನವರ ಮುಂದೆ ಶರಣಾದದ್ದು. ಇದೊಂದು ವರಿಷ್ಠರ ಶರಣಾಗತಿ ಅಂತ. Modi, Shah and Nadda, all these people ಯಾರ ಮುಂದೆ ಶರಣರಾಗಿದ್ದಾರೋ ಇಲ್ಲ ಗೊತ್ತಿಲ್ಲ, ಆದರೆ ಈ ಶರಣನ ಮುಂದೆ ಅವರು ಶರಣಾಗತಿ, ಹೀಗೆ ಅವರ ಶರಣಾಗತಿ ಇದು. ಈ ಶರಣ ಏನಿದ್ದಾರೆ ಯಡಿಯೂರಪ್ಪ ಅವರ ಮುಂದೆ ಇವರು ಶರಣರಾದರು ಅಂತ. ಇಡೀ ಪ್ರಕರಣದಲ್ಲಿ ನೋಡಿ, ಸಂಪುಟದ 29 ಜನ, ಭಾಳ ಮಾಧ್ಯಮಗಳು ಇದೊಂದು ಬ್ಯಾಲೆನ್ಸಿಂಗ್ ಆ್ಯಕ್ಟ್, ಇನ್ನೊಂದು ಆ್ಯಕ್ಟ್ ಅಂತ. ನೋ, ಇದು ಯಾವುದೂ ಬ್ಯಾಲೆನ್ಸಿಂಗ್ ಆ್ಯಕ್ಟ್ ಅಲ್ಲ. ಮತ್ತು ಇದ್ರ ಉದ್ದೇಶ ಇದೆಯಲ್ಲ, ಇದರ ಯಾವ ಉದ್ದೇಶದಿಂದ ಯಡಿಯೂರಪ್ಪನವ್ರನ್ನ ಇಳಿಸಲಾಯಿತೋ ಆ ಉದ್ದೇಶವನ್ನು ಈಡೇರಿಸೋ ಸಾಧ್ಯ ಅಲ್ಲ ಅಂತ it has been proved. ನಾವು ಭಾಳ ಜನ ಮಾಧ್ಯಮಗಳೆಲ್ಲ ಹೊಡ್ಕೊಬಿಟ್ರು ಕಣ್ರಿ, ಈ ಕೇಂದ್ರ ಸರ್ಕಾರದ ಹಾಗೆ ಹೊಸ ಮುಖಗಳು ಹೊಸ ಬರ್ತವೆ, ಎಲ್ಲಿವೆ? ನಾಲ್ಕಾರು ಹೊಸ ಮುಖಗಳಿವೆ, ಒಂದು ನಾಲ್ಕಾರು ಹಳೆ ಮುಖಗಳನ್ನು ಎತ್ತಾಕಲಾಗಿದೆ ಅಲ್ವಾ? ಸೊ ಆ ಹಳೆ ಮುಖಗಳು ಈಗ ಈಶ್ವರಪ್ಪನಂಥವರು, ಅಶೋಕ್ ಅವರೆಲ್ಲ ಸ್ಟ್ಯಾಗ್ನೇಟ್ ಆಗಿ ಹೋಗ್ಬಿಟ್ಟಿದ್ದಾರೆ ಪೊಲಿಟಿಕ್ಸ್ನಲ್ಲಿ. ಅವರು ಇನ್ನೇನು ಅಡ್ಮಿನಿಸ್ಟ್ರೇಷನ್ ಇನ್ನೇನು ಮಹಾನಾದದ್ದನ್ನು ಬದಲಾವಣೆಯನ್ನು ತರುವ ಶಕ್ತಿಯಾಗಲಿ ಉತ್ಸಾಹ ಆಗಲಿ ಅವರು ಉಳಿಸ್ಕೊಂಡೇ ಇಲ್ಲ. ಸೊ ಆ ಕಾರಣಕ್ಕೆ ಈ ಪ್ರಮುಖ ಈ ನಾಯಕಗಳನ್ನು ಬದಲು ಮಾಡದೆ ನೀವು ಹೊಸ ರೂಪ ಕೊಡೋದಕ್ಕಾಗಲ್ಲ. ಆದ್ದರಿಂದ ಈ ಒಂದು ಉದ್ದೇಶ ಏನಿದೆ ಅದು ಉದ್ದೇಶ ಪೂರ್ಣ ವಿಫಲ ಆಗ್ತಿತ್ತು ಒಂದೊಮ್ಮೆ ವಿಜಯೇಂದ್ರ ಅವರನ್ನು ಸೇರಿಸ್ಕೊಂಡಿದ್ರೆ. ವಿಜಯೇಂದ್ರ ಅವರನ್ನು ಸಂಪುಟಕ್ಕೆ ಸೇರಿಸಿಕೊಳ್ಳಬೇಕು ಅನ್ನುವ ಒತ್ತಡ ಒತ್ತಾಯ ಏನಿದೆ ಅದು 3-4 ದಿನಗಳ ಹಿಂದೆ ಅದು ಒಂದು ಉನ್ನತಕ್ಕೇರ್ಬಿಡ್ತು. ಯಡಿಯೂರಪ್ಪ ಸ್ಪಷ್ಟವಾಗಿ ಹೇಳಿದ್ರು, ಎಸ್, ನನ್ನ ಮಗ ಇಲ್ಲಿರಬೇಕು, ಉಪಮುಖ್ಯಮಂತ್ರಿ ಆಗಿರಬೇಕು, ಹಾಗೆಯೇ ಅವರಿಗೆ ಪ್ರಮುಖ ಖಾತೆಯನ್ನು ಕೊಡಬೇಕು ಅಂತ. ಈ ಒಂದು ಯಡಿಯೂರಪ್ಪನ ಒತ್ತಾಯವನ್ನು ತೆಗೆದುಕೊಂಡು ಹೋಗಿ ನಡ್ಡಾ ಅವರಿಗೆ, ಅಮಿತ್ ಶಾಗೆ ತಲುಪಿಸಿದ್ದವರು ಮುಖ್ಯಮಂತ್ರಿ ಬಸವರಾಜ್ ಬೊಮ್ಮಾಯಿ ಅವರು. ಆಗ ಅಡಗತ್ತೆರೆಯಲ್ಲಿ ಸಿಕ್ಕಾಕಿಕೊಂಡಂತೆ ಆದದ್ದು ವರಿಷ್ಠರಿಗೆ. ಯಡಿಯೂರಪ್ಪ ಸ್ಪಷ್ಟವಾಗಿ ಹೇಳಿದ್ರು, ನೀವು ಮಾಡದಿದ್ದರೆ ನಾನು ಒಂಟೆ ಕಣ್ರಿ ಅಂತ, ನನ್ನ ಮಗನನ್ನು ನೀವು ಮಾಡದೇ ಇದ್ದರೆ ನಾನು ಹೊರಟೆ ಅಂತ. That's first thing. Second ಹೇಳಿದ್ರು, ಯಾವ ಕಾರಣಕ್ಕೂ ನನ್ನ ವಿರುದ್ಧ ಯಾರು ಹೋರಾಟ ಮಾಡಿದ್ದಾರೆ, ನನ್ನ ಇಳಿಸೋದಕ್ಕೆ ಯತ್ನ ಯಾರು ಮಾಡಿದ್ದಾರೆ, ಸಾರ್ವಜನಿಕವಾಗಿ ನನ್ನ ಮಾನ ಮರ್ಯಾದೆ ಯಾರು ಹರಾಜು ಹಾಕಿದ್ದಾರೆ, ನನ್ನನ್ನು ಯಾರು ಭ್ರಷ್ಟರು ಅಂತ ಕರೆದಿದ್ದಾರೆ, ಅವರು ಸಂಪುಟದಲ್ಲಿ ಇರ್ಕೂಡ್ದು ಅನ್ನುವ ಎರಡನೇ ಷರತ್ತನ್ನು ಅವರು ವಿಧಿಸ್ಬಿಟ್ರು. ಈ ಷರತ್ತುಗಳನ್ನು ಈಡೇರಿಸದೆ ಮುಂದೇನು ಮಾಡುವಂತೂ ಇರಲೇ ಇಲ್ಲ.
ಸೊ ಆಗ ಅಮಿತ್ ಶಾ ಮತ್ತು ನಡ್ಡಾ ಹಲವು ಸುತ್ತಿನ ಮಾತುಕತೆ ನಡೆಸಿದರು, ಪರಸ್ಪರ ಮಾತುಕತೆ ನಡೆಸಿದರು, ಹಾಗೆಯೇ ಇವರ ಜೊತೆ ಕೂಡ ಮುಖ್ಯಮಂತ್ರಿಗಳ ಜೊತೆ ಕೂಡ ನಡೆಸಿದ್ರು. ಆಗ ಅವರಿಗೆ ಬಂದು ಮೊದಲನೇದು, ಇವರು ಉಪಮುಖ್ಯಮಂತ್ರಿ ಮಾಡಬೇಕು ಅಂತ ಹೇಳ್ತಾರಲ್ವ, ಉಪಮುಖ್ಯಮಂತ್ರಿ ಹುದ್ದೆನೇ ಬೇಡ ಅನ್ನುವ ತೀರ್ಮಾನವನ್ನು BJP ವರಿಷ್ಠರು ಕೈ ಕೊಟ್ಬಿಟ್ರು. ಆಗ ಭಯ ಶುರುವಾಗಿದ್ದು ಬೊಮ್ಮಾಯಿ ಅವರಿಗೆ. ನೀವು ಬೇರೆ ಬೇರೆ ಜಾತಿ ಸಮುದಾಯದವ್ರನ್ನ ಉಪಮುಖ್ಯಮಂತ್ರಿ ಮಾಡದಿದ್ದರೆ ಇಲ್ಲಿ ಮತ್ತೆ ಭಾಳ ಪ್ರಾಬ್ಲಮ್ ಸ್ಟಾರ್ಟ್ ಆಗುತ್ತೆ ಸರ್, ಅಟ್ ಎನಿ ಕಾಸ್ಟ್ ಉಪಮುಖ್ಯಮಂತ್ರಿ ಬೇಕು ಅಂತ ಬಸವರಾಜ ಬೊಮ್ಮಾಯಿ ಹೇಳಿದ್ರು. ಆದರೆ ಪಕ್ಷದ ವರಿಷ್ಠರು ಹೇಳಿದ್ರು, ನಾವು ಈಗ ಮತ್ತೆ ಉಪಮುಖ್ಯಮಂತ್ರಿ ಮಾಡಿದರೆ ಈ ಎರಡನೇ ಹುದ್ದೆ, ಈ ಉಪಮುಖ್ಯಮಂತ್ರಿ ಸ್ಥಾನದ ಪೈಪೋಟಿ ಶುರುವಾಗಿ ಪ್ರಾಬ್ಲಮ್ ಆಗಿಬಿಡುತ್ತೆ. ಆಗಲೇ ರಾಮುಲು ಅವರು ಸಿಟ್ಟು ಮಾಡ್ಕೊಂಡು ಬಳ್ಳಾರಿಗೆ ಹೋಗಿ ಕೂತ್ಕೊಂಡು ಮಾತಾಡದೆ ಕೂತ್ಕೊಂಡಿದ್ದರು. ಹಲವರಿಗೆ ಉಪಮುಖ್ಯಮಂತ್ರಿ ಆಗಬೇಕು ಅಂತ ಆಸೆ. ಅದರ ನಡುವೆ ಹೊಸ ಎಂಟ್ರಿ ವಿಜಯೇಂದ್ರನ ಉಪಮುಖ್ಯಮಂತ್ರಿ ಮಾಡಬೇಕು ಅಂತ ಯಡಿಯೂರಪ್ಪ ಕೂತಿದ್ದಾರೆ. ಈ ತಲೆನೋವೇ ಬೇಡ ಅಂತ ಹೇಳ್ಬಿಟ್ಟು ಒಂಥರ ಈ ರಾಜ್ಯ ಪಂಚಾಯತ್ಗೆ ಆ ಹುದ್ದೆಯನ್ನು ನಿಲ್ಲಿಸ್ಬಿಟ್ರು. ಅದರ ಜೊತೆಗೆ ಏನು ಯಡಿಯೂರಪ್ಪನವರ ಒತ್ತಾಯ ಇತ್ತಲ್ಲ, ಆ ಒತ್ತಾಯಕ್ಕೆ ಮಣಿದವರು ಮೂವರನ್ನು ಸಂಪುಟದ ಒಳಗಡೆ ತೆಗೆದುಕೊಳ್ಳದಿರುವ ತೀರ್ಮಾನಕ್ಕೆ ಬಂದರು. ಆ ಮೂವರು ಯಾರು ಅಂತ ನಾನು ಈಗಾಗಲೇ ಹೇಳಿದ್ದೀನಿ. ಯೋಗೇಶ್ವರ್ ಅವರು, ಅರವಿಂದ್ ಬೆಲ್ಲದವರು, ಹಾಗೆಯೇ ಯತ್ನಾಳ್ ಅವರು. ಈ ಮೂವರನ್ನು ಸಂಪುಟದಿಂದ ಹೊರಗಿಡುವ ಒಂದು ತೀರ್ಮಾನವನ್ನು ಕೈಗೊಳ್ಳಲಾಯಿತು. ಇದಾದರೂ ಕೂಡ ಯಡಿಯೂರಪ್ಪನವರಿಗೆ ಸಮಾಧಾನ ಆಗಿರಲಿಲ್ಲ. ಯಡಿಯೂರಪ್ಪ ಮತ್ತೆ ತಾವು ರಿಬೆಲ್ ಆಗುವ ರೀತಿ ಮಾತನಾಡತೊಡಗಿದರು. ಆ ಕಾರಣಕ್ಕೆ ನಿನ್ನೆ ರಾತ್ರಿಯವರೆಗೆ ಮಾತುಕತೆ ನಡೆದದ್ದು. ಅದಾದ ಮೇಲೆ ಸ್ವತಃ ನಡ್ಡಾ ಅವರು ಫೋನ್ ಮಾಡಿ, ಅದೇ ಶರಣಾಗತಿ, ಶರಣನೆದುರು ಶರಣಾಗತಿ ಅಂತ. ಸೊ ರಾತ್ರಿ ಫೋನ್ ಮಾಡಿಬಿಟ್ಟು ಅಯ್ಯಪ್ಪ ಅಂತ ಹೇಳ್ಬಿಟ್ಟು ಯಡಿಯೂರಪ್ಪ ಬೇಡ್ಕೊಂಡು ಅಯ್ಯೋ ಸುಮ್ಮನೆ ರೀ ಸಾಕು ಅಂತ ಬೇಡಿಕೊಳ್ಳುವ ಸ್ಥಿತಿ ನಿರ್ಮಾಣ ಆಗೋಯ್ತು. ಹಾಗೆ ವಿಜೇಂದ್ರ ಜೊತೆಗೂ ಕೂಡ ಪಕ್ಷದ ವರಿಷ್ಠರು ಕೆಲವರು ಮಾತನಾಡೋ ಸ್ಥಿತಿ ನಿರ್ಮಾಣ ಆಯಿತು. ಅದೆಲ್ಲ ಆದ ಮೇಲೆ ಇದು ಒಂದು ಹಂತಕ್ಕೆ ಬಂತು. ಆವಾಗ ಮಾಡಿದ್ದೇನು ಪಕ್ಷದ ವರಿಷ್ಠರು ಈ ಒಂದು ಸೋಲಿನಲ್ಲೂ ಈ ಶರಣಾಗತಿಯ ನಡುವೆನೂ ಅವರು ಮತ್ತೆ ಪೆಟ್ಟು ಕೊಟ್ಟಿದ್ದು ಯಾರಿಗೆ ಅಂದರೆ, ಯಾರು ಯಡಿಯೂರಪ್ಪನವರಿಗೆ ತುಂಬ ಹತ್ತಿರ ಇದ್ದು ಅವರ ಪರವಾಗಿ ಬ್ಯಾಟಿಂಗ್ ಮಾಡ್ತಿದ್ದಂಥ ರೇಣುಕಾಚಾರ್ಯ ಅಂಥವರನ್ನು ಕೂಡ ಹೊರಗಡೆ ಹಾಕ್ಬಿಟ್ರು. ಅವರು ಬೇಡ, ಇವರು ಬೇಡ. ಇದೇ ರಾಜ್ಯ ಪಂಚಾಯತ್ಗೆ ಯಾರು ಯಡಿಯೂರಪ್ಪನವರ ಪರವಾಗಿ ಬಹಿರಂಗವಾಗಿ ಕೂಗಾಟ ಚೀರಾಟ ಮಾಡಿದ್ರೋ ಅವರು ಬೇಡ, ಯಾರು ಯಡಿಯೂರಪ್ಪನವರು ವಿರೋಧಿಸಿ ರಸ್ತೆಗಿಳಿದಿದ್ರ ಅವರು ಬೇಡ. ಹೀಗೆ ಇವರೆಲ್ಲ ಈ ಜನ ತಮ್ಮ ಮಂತ್ರಿ ಸ್ಥಾನವನ್ನು ಪಡೆಯಬೇಕಾದರೂ ಕಳ್ಕೊಂಡ್ರು. ಸೊ ಅದರ ನಡುವೆ ಕೂಡ BJPಯ ಒಳಗಡೆ ಈ ಸಚಿವ ಸಂಪುಟ ಏನಿದೆ ಇದ್ರ ಬಗ್ಗೆ ದುಃಖ ಬೇಸರ ಇದೆ. ಅದ್ರ ಜೊತೆಗೆ ಯಾವ ಉದ್ದೇಶದಿಂದ ಮುಖ್ಯಮಂತ್ರಿಗಳು ಸಂಪುಟ ವಿಸ್ತರಣೆ ಮಾಡ್ತೀವಿ ಅಂತ ಹೇಳಿದ್ರು ಆ ಉದ್ದೇಶ ಈಡೇರಲೇ ಇಲ್ಲ. ಅದು ಪ್ರಾದೇಶಿಕ ಸಮತೋಲನವನ್ನು ಕಾಪಾಡುವ ಮಾತನ್ನು ದೆಹಲಿಗೆ ವಿಮಾನ ಹತ್ತುವ ಸಂದರ್ಭದಲ್ಲಿ ಹೇಳಿದರು ಬಸವರಾಜ ಬೊಮ್ಮಾಯಿ. ಈ ಸಂಪುಟದಲ್ಲಿ ಒಂದು ಎಲ್ಲ ಪ್ರಾದೇಶಿಕವಾದ ಸಮತೋಲನ ಇರುತ್ತೆ, ಎಲ್ಲ ಜಾತಿ ಸಮುದಾಯಗಳಿಗೆ ಇಲ್ಲಿ ಪ್ರಾತಿನಿಧ್ಯ ಇರುತ್ತೆ ಅನ್ನುವ ದೊಡ್ಡ ದೊಡ್ಡ ಮಾತಾಡಿದ್ರು. ಆದರೆ ಆದದ್ದೇನು?
ಇವತ್ತು ಕೂಡ ಈ 29 ಜನ ಸಚಿವರೇನಿದ್ದಾರೆ, ಇದರಲ್ಲಿ 13 ಜಿಲ್ಲೆಗಳಿಗೆ ಪ್ರಾತಿನಿಧ್ಯನೇ ಇಲ್ಲ. ದುರ್ಭಾಗ್ಯ ಕಂಡ್ರಿ ಅವ್ರದ್ದು. ಮುಂದೆ ಚುನಾವಣೆ ಬರ್ತಾ ಹಾಳಾಗೋಗ್ಲಿ, ಈಗ ಅಟ್ಲೀಸ್ಟು ಈ ಸಂದರ್ಭದಲ್ಲಿ ಏನಿದೆ, ಕೊರೋನಾ ನಿರ್ವಹಣೆ, ಪ್ರವಾಹ ನಿರ್ವಹಣೆ, ಮಳೆ ನಿರ್ವಹಣೆ, ಇದನ್ನು ಮಾಡೋದಕ್ಕಾರ ಒಬ್ಬ ಸಚಿವರು ಬೇಕಾಗಿತ್ತು. ಅದನ್ನು ಕೂಡ ಅವರು ನಿರಾಕರಿಸುವ ಮೂಲಕ 13 ಜಿಲ್ಲೆಗಳಿಗೆ ಪ್ರಾತಿನಿಧ್ಯನೇ ಇಲ್ಲ. ಲಿಂಗಾಯತರಿಗೆ ಅತಿ ಹೆಚ್ಚು ಪ್ರಾತಿನಿಧ್ಯ, 8 ಜನ ಲಿಂಗಾಯತರು ಇದ್ದಾರೆ, 7 ಜನ ಒಕ್ಕಲಿಗರಿದ್ದಾರೆ. ಸೊ ಮೇಲ್ಜಾತಿಯ ಪ್ರಾಬಲ್ಯ ಏನಿದೆ ಅದು ಈ ಸಂಪುಟದಲ್ಲಿ ಕಾಣ್ತಾ ಇದೆ. ಆ ಮೂಲಕ BJP ತಾವು ಮೇಲ್ಜಾತಿಯವರ ಪರವಾಗಿರುವರು ಅಂತ ತೋರಿಸ್ಕೊಟ್ಟಿದೆ. ಅದ್ರ ಜೊತೆಗೆ ಯಡಿಯೂರಪ್ಪನವ್ರಿಗೆ ಮಾತ್ರ ಈ BJP ಮಣದಿಲ್ಲ, ಯಾರು ಈ ಬಾಂಬೆ ಫ್ರೆಂಡ್ಸ್ ಇದ್ದಾರಲ್ಲ ಅವರಿಗೂ ಸಂಪೂರ್ಣವಾಗಿ ಮಣಿದಿದೆ. ಅವರೆಲ್ಲೂ ಕೈ ಬಿಡೋದಕ್ಕೂ ಆಗಿಲ್ಲ. ಯಾರೋ ಸಣ್ಣ ಪುಟ್ಟಕ್ಕೆ ಯಾರಿಗೋ ಪ್ರಯೋಜನಕ್ಕೆ ಇಲ್ಲದಿದ್ದವರು ಶ್ರೀಮಂತ್ ಪಾಟೀಲ್ ಅಂತವ್ರನ್ನ ಕೈ ಬಿಟ್ಟಿರೋದು ಗಮನಿಸಿದರೆ ಇನ್ಯಾರನ್ನು ಮುಟ್ಟೋದಕ್ಕೂ ಕೂಡ ಆಗಿಲ್ಲ. ಸೊ ಆದ್ದರಿಂದ ಮತ್ತೆ ಈ ಬಾಂಬೆ ಬ್ರದರ್ಸ್ ಅವರೇ ಈ BJP ಸರ್ಕಾರದ ಬಹುಪಾಲು ಪ್ರಾತಿನಿಧ್ಯವನ್ನು ಪಡೆದಂತಾಗಿದೆ ಅಂತ. ಸೊ ಅವರಿಗೂ ಮಣಿದಿದೆ. ಒಂದು ಯಡಿಯೂರಪ್ಪನವರಿಗೆ ಮಣಿದಿದೆ, ಇನ್ನೊಂದು ಬಾಂಬೆ ಬ್ರದರ್ಸ್ಗೆ ಮಣಿದಿದೆ. ಆ ಮೂಲಕ ಅನೈತಿಕ ರಾಜಕಾರಣಕ್ಕೆ BJP ವರಿಷ್ಠರು ಮಣಿದಿದ್ದಾರೆ ಅಂತ. ಅನೈತಿಕ ರಾಜಕಾರಣವೇ ನಮ್ಮ ಪಕ್ಷದ, ನಮ್ಮ ಸರ್ಕಾರದ ಮೂಲ ಮಂತ್ರ ಅನ್ನೋ ರೀತಿಯಲ್ಲಿ ಇವರು ವರ್ತನೆ ಮಾಡ್ತಾ ಇದ್ದಾಗ ಕಾಣುತ್ತೆ. ಸೊ ಅದರ ಜೊತೆಗೆ ಈ ಒಂದು ಸಚಿವ ಸಂಪುಟ ಏನಿದೆ, ಈ ಸಚಿವ ಸಂಪುಟದಲ್ಲಿ ಮತ್ತೆ ಇದರ ವಿರುದ್ಧ ಒಂದು ಪ್ರತಿಭಟನೆಯ ಧ್ವನಿ ಕೇಳುವ ಸಾಧ್ಯತೆ ಇದೆ. ಈಗಾಗಲೇ ವಿಧಾನಸಭೆಯ ಉಪಾಧ್ಯಕ್ಷರಾಗಿರುವ ಮಾಮನಿಯವರು ತಮ್ಮ ಸಚಿವ ಸ್ಥಾನಕ್ಕೆ ರಾಜೀನಾಮೆ ಕೊಡುವ ಮಾತನ್ನು ಹೇಳಿದ್ದಾರೆ. ಸೊ ಅದರ ಜೊತೆಗೆ ಯಾರು ಯಡಿಯೂರಪ್ಪನವರು ವಿರೋಧಿಗಳಿದಾರಲ್ವ, ಅವರೆಲ್ಲ ಮತ್ತೆ ಒಗ್ಗೂಡುವ ಲಕ್ಷಣ ನನಗೆ ಸ್ಪಷ್ಟವಾಗಿ ಕಾಣ್ತಾ ಇದೆ. ಮತ್ತೆ ಯಡಿಯೂರಪ್ಪನವರ ವಿರುದ್ಧ ಯಾರಿದ್ದರೋ ಅವರು ಬೊಮ್ಮಾಯಿಯ ವಿರುದ್ಧ ನಿಲ್ಲುವ ಚಾನ್ಸಸ್ ಇದೆ. ಆದ್ದರಿಂದ ಇದು ಯಾವುದೋ ಒಂದು ಚಾಪ್ಟರ್ ಮುಗೀತು ಅನ್ನೋದಕ್ಕಿಂತ ಹೊಸ ಚಾಪ್ಟರ್ ಪ್ರಾರಂಭ ಆಗ್ತಾ ಇದೆ. ಅದರ ಜೊತೆಗೆ ಭಾಳ ಸ್ಪಷ್ಟವಾದ್ದು, BJP ವರಿಷ್ಠರಿಗೆ ಯಡಿಯೂರಪ್ಪನವರು ಇಳಿಸಬೇಕಾಗಿತ್ತು, ಇಳಿಸಾಗಿದೆ. ಅದರ ಜೊತೆಗೆ ಇಡೀ ಸಮಸ್ಯೆಯ ಒಂದು ಮಹಾಪುರ ಮತ್ತೆ ಬರುವ ಲಕ್ಷಣಗಳು ಕಾಣ್ತಾ ಇವೆ. BJP ವರಿಷ್ಠರು ನಾನು ಹೇಳಿದಾಗ ಅಡಗತ್ತರಿಯಲ್ಲಿ ಸಿಕ್ಕೊಂಡಿದ್ದಾರೆ. ಯಾವ ಉದ್ದೇಶದಿಂದನೋ ಮಾಡಬೇಕು ಹೊರಟಿದ್ರು, ಅದು ಮಾಡೋದಕ್ಕೆ ಸಾಧ್ಯ ಆಗಿಲ್ಲ. ಯಡಿಯೂರಪ್ಪನವರ ಎದುರು ಮಂಡಿ ಊರಿ ಕುಳಿತಿದೆ BJP ವರಿಷ್ಠ ಮಂಡಳಿ, ನಡ್ಡಾ ಆ್ಯಂಡ್ ಅದರ್ಸ್. ಇದು ಇವತ್ತಿನ ಸುದ್ದಿ ವಿಶ್ಲೇಷಣೆ. ಇನ್ನೊಂದು ವಿಶ್ಲೇಷಣೆ ಮತ್ತೆ ಬರ್ತೀನಿ. ಎಲ್ಲರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.